ಹಾಯ್, ನಮಸ್ತೆ ಸ್ನೇಹಿತರೆ, ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಶಬರಿಮಲೆ ಯಾತ್ರೆ ಪ್ರಾರಂಭವಾಗ್ತಿದೆ. ಈ ಒಂದು ಮಂಡಲ ಮಕರ ಕಾಲದ ಪೂಜೆ ಪ್ರಾರಂಭ ಆಗ್ತಾ ಇದೆ. ಸೊ ಇವತ್ತು ಶಬರಿಮಲೆ ಒಂದು ದೇವಸ್ಥಾನ ಓಪನ್ ಆಗ್ತಾ ಇದೆ. ಸೊ ಮಂಡಲ ಪೂಜೆ ನಮಗೆ ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ, ದೇವಸ್ಥಾನ ಯಾವತ್ತಿಂದ ಓಪನ್ ಆಗುತ್ತೆ, ಸೊ ಮಂಡಲ ವ್ರತ ಎಷ್ಟು ದಿನದನ್ನು ಮಾಡಬೇಕು ಅಂತೇಳಿ ನಾನು ವೀಡಿಯೋಗಳನ್ನ ಆಲ್ರೆಡಿ ಮಾಡಿದ್ದೀನಿ. ಸೊ ಇವತ್ತು ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಮತ್ತು ಮಂಗಳೂರಲ್ಲಿ, ಸಾರಿ, ಕೇರಳದಲ್ಲಿ ಒಂದು ಜ್ವರ ಸಹ ಬಂದಿದೆ. ಅದ್ರ ಬಗ್ಗೆ ಒಂದು ಸರ್ಕಾರ ಒಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ಹೇಳ್ತೀನಿ. ಸೊ ನಾನು ಶಾಪಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಿರೋದ್ರಿಂದ ಸೊ ನಿಮಗೆ ಇದೆಲ್ಲ ಐಟಮ್ಸ್ ಎಲ್ಲ ಕಾಣ್ತಿರ್ಬೋದು. ಸೊ ದಯವಿಟ್ಟು ಯಾರನ್ನು ಅನ್ಯತಾ ಭಾವಿಸಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಶಬರಿಮಲೆ ದೇವಸ್ಥಾನ ಅಯ್ಯಪ್ಪ ಅಂತ ಹೇಳಿದ್ರೇ ಒಂದು ಮನಸ್ಸಿಗೆ ಒಂಥರ ರೋಮಾಂಚನ. ಸೊ ಅದು ಮಾಲೆ ಹಾಕಿರೋರಿಗೆ, ಆ ದೇವರಿಗೆ ನಡ್ಕೊಳೋ ಅಂಥವ್ರಿಗೆ ಗೊತ್ತಿರುತ್ತೆ. ಸೊ ಅಯ್ಯಪ್ಪನ ಮಹಿಮೆ ಎಷ್ಟು ಅಪಾರವಾಗಿದೆ, ಅಯ್ಯಪ್ಪನ ಬಗ್ಗೆ ಎಷ್ಟು ಅಪಾರ ಭಕ್ತಿ ಇದೆ ಅನ್ನೋದು. ಸೊ ಈ ಒಂದು ದಿನದಲ್ಲಿ ಅನ್ನೋದಕ್ಕಿಂತ ಯಾರೆಲ್ಲ ಅಯ್ಯಪ್ಪನ ಆರಾಧನೆಯನ್ನು ಮಾಡ್ತಾರಲ್ವ, ಸೊ ಅಂಥವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಯ್ಯಪ್ಪನ ಮಹಿಮೆ ಎಂಥದ್ದು ಅಂತ ಹೇಳಿಬಿಟ್ಟು. ಸೊ ಈ ಒಂದು ನಮಗೆ ಏನು ಈ ಚಳಿಗಾಲದಲ್ಲಿ, ಅದರಲ್ಲೂ ಈ ನವೆಂಬರ್ ತಿಂಗಳಿನಿಂದ ಅಪ್ ಟು ಜನವರಿವರೆಗೂ ಇಷ್ಟು ಚಳಿಯಲ್ಲೂ ಸಹ ಶಬರಿಮಲೆ ಯಾತ್ರೆಗೆ ಹೋಗ್ತಕ್ಕಂತಹ ಭಕ್ತರು ತಣ್ಣೀರಿನಲ್ಲಿ ಸ್ನಾನ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾಕಾಲದಲ್ಲಿ ತಣ್ಣೀರಿನಲ್ಲಿ, ಎಷ್ಟು ಚಳಿ ಇದೆ, ನೀರು ಹೇಗಿರ್ತವೆ ಅಂತ ಗೊತ್ತಿದೆ, ಸ್ನಾನನ ಮಾಡಿ ಅಯ್ಯಪ್ಪನನ್ನು ಮನದಲ್ಲಿ ನೆನೆದು ಸೊ ಅವನ ದರ್ಶನಕ್ಕಾಗಿ ಹೋಗ್ತಾರೆ. ಸೊ ಅವರಿಗೋಸ್ಕರ ಇವಾಗ ಟಿಕೆಟನ್ನು ಬಿಟ್ಟಿದ್ದಾರೆ. ವರ್ಚುವಲ್ ಕ್ಯೂ ಟಿಕೆಟ್ ಬುಕ್ಕಿಂಗ್ ಕಡ್ಡಾಯವಾಗಿದೆ. ಸೊ ದಯವಿಟ್ಟು ಎಲ್ಲರೂ ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಜನವರಿವರೆಗೂ ಬಿಟ್ಟಿದ್ದಾರೆ. ಮಕರ ಜ್ಯೋತಿ ದಿನ ಬಿಟ್ಟಿಲ್ಲ, ಬಟ್ ಅದು ಬಿಟ್ಟು ನವೆಂಬರ್, ಡಿಸೆಂಬರ್, ಜನವರಿ 3 ತಿಂಗಳ ಟಿಕೆಟನ್ನು ಬಿಟ್ಟಿದ್ದಾರೆ. ಟಿಕೆಟ್ಸ್ ಇನ್ನೂ ಖಾಲಿ ಇದೆ, ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ಒಂದು ದಿನಕ್ಕೆ 90,000 ಜನರಿಗೆ ಕೊಟ್ಟಿದ್ದಾರೆ ಅವಕಾಶನ. ಅದರಲ್ಲಿ 20,000 ಆನ್ಲೈನ್ ಟಿಕೆಟ್ ಇರುತ್ತೆ, ಇನ್ನು 70,000 ಬಂದು, ಸಾರಿ, 70,000 ಆನ್ಲೈನ್ ಟಿಕೆಟ್ ಬುಕ್ಕಿಂಗು, 20,000 ಸ್ಪಾಟ್ ಬುಕ್ಕಿಂಗ್ ಕೊಟ್ಟಿದ್ದಾರೆ. ಮತ್ತು ಈ ಸಲ ಚೆಂಗನೂರಿನ ಒಂದು ರೈಲ್ವೆ ನಿಲ್ದಾಣದಲ್ಲೂ ಸಹ 1,000 ಜನರಿಗೆ ಟಿಕೆಟನ್ನು ಬುಕ್ಕಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಾದ ನಂತರ ಇವತ್ತು ಅಂದರೆ ನವೆಂಬರ್ 16ನೇ ತಾರೀಕು, ಇವತ್ತು ಸಂಜೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದ ಒಂದು ದೇವಸ್ಥಾನದ ಬಾಗಿಲು ಓಪನ್ ಆಗುತ್ತೆ. ಸೊ ಇವತ್ತು ಎಲ್ಲೆಲ್ಲಿ ಅಯ್ಯಪ್ಪನ ದೇವಸ್ಥಾನಗಳಿದೆ ಅಲ್ಲೆಲ್ಲ ಕಡೆಯೂ ವಿಶೇಷ ಪೂಜೆಗಳು ನಡೆಯುತ್ತೆ. ಅಯ್ಯಪ್ಪನ ಬಾಗಿಲು ಓಪನ್, ಪ್ರತಿ ತಿಂಗಳು ಒಂದೊಂದು ಪೂಜೆಗಳು ನಡೀತಾ ಬರುತ್ತೆ. ಪ್ರತಿ ತಿಂಗಳು ಒಂದಷ್ಟು ದಿನ ಅಂತ ದೇವಸ್ಥಾನದ ಬಾಗಿಲು ಓಪನ್ ಇರುತ್ತೆ. ಬಟ್ ಈ ಮಂಡಲ ಮಕರ ಕಾಲ, ಮಕರ ಜ್ಯೋತಿ ಅನ್ನೋದೇನಿದೆ ಅಲ್ವ, ಇದು ತುಂಬ ವಿಶೇಷವಾದ ಒಂದು ದಿನ. ಭಕ್ತರು ಆಲ್ಮೋಸ್ಟ್ ಅಲ್ಲಿ ಒಂದು ಶಬರಿ ಯಾತ್ರೆಯನ್ನು ಕೈಗೊಳ್ಳೋದೇ ಈ ಒಂದು ಸಂದರ್ಭದಲ್ಲಿ. ಹಾಗಾಗಿ ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆಗಳನ್ನು ಮಾಡಿದ್ದಾರೆ. ಸೊ ನಮಗೂ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆನ ತುಂಬ ಚೆನ್ನಾಗಿ ಮಾಡಿದರು. ಬಟ್ ನನಗೆ ಅಂಗಡಿಗೆ ಬರೋದು ಅರ್ಜೆಂಟ್ ಇರೋದ್ರಿಂದ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಸಾಧ್ಯ ಆದರೆ ಇವತ್ತು ಸಂಜೆ ನಾನು ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇನ್ನು ದೊಡ್ಡ ಪಾದ ಬಂದು ನಾಳೆಯಿಂದ, ಅಂದರೆ ಅಲ್ಲಿ ಹೊಸದಾಗಿ ಏನೋ ನವೀಕರಣವನ್ನು ಮಾಡಿದ್ದಾರೆ. ಸೊ ದೊಡ್ಡ ಪಾದ ಬಂದು ನಾಳೆಯಿಂದ ಓಪನ್ ಆಗುತ್ತೆ, ಅಂದರೆ 17ನೇ ತಾರೀಕಿಂದ ಓಪನ್ ಆಗುತ್ತೆ ಸ್ನೇಹಿತರೆ. ಮಂಡಲ ಕಾಲ ಪೂಜೆ 41 ದಿನ 48 ದಿನ ಅಂತ ಏನು ಕರಿತೀವಲ್ವ, ಈ ಒಂದು ಪೂಜೆ ಬಂದು ನಮಗೆ ನಾಳೆಯಿಂದ ಸ್ಟಾರ್ಟ್. ಮಂಡಲ ಮಕರ ಕಾಲದ ಪೂಜೆ ಬಂದು 48 ದಿನ ವ್ರತ, 41 ದಿನದ ವ್ರತ ಬಂದು ನಮಗೆ ನಾಳೆ ಅಂತ ಅಂದರೆ ನವೆಂಬರ್ 17ನೇ ತಾರೀಕಿನಿಂದ ಪ್ರಾರಂಭವಾಗುವಂಥದ್ದು ಇದೆ. ಸೊ ಯಾರೆಲ್ಲ ಒಂದು ಮಂಡಲ ವ್ರತವನ್ನು ಮಾಡಬೇಕು ಅಂತ ಇದ್ದೀರೋ ನೀವು ನಾಳೆಯಿಂದ ವ್ರತವನ್ನು ಮಾಡ್ಬೋದು. ಕಟ್ಟುನಿಟ್ಟಾಗಿ ನಿಯಮವನ್ನು ಪಾಲಿಸಿ, ಬ್ರಹ್ಮಚರ್ಯವನ್ನು ಮಾಡಿ, ಸಾತ್ವಿಕ ಆಹಾರವನ್ನು ಮಾಡಿ. ಸೊ ಯಾರನ್ನು ಈ ಒಂದು ದುಶ್ಚಟಗಳನ್ನು ಮಾಡ್ತಾ ಇದ್ದರೆ ದಯವಿಟ್ಟು ಈ ಮಾಲೆ ಹಾಕಿರುವಂಥ ಸಂದರ್ಭದಲ್ಲಿ ಅದರಿಂದ ಸ್ವಲ್ಪ ದೂರ ಇರಿ. ಅಯ್ಯಪ್ಪನನ್ನು ನಾವು ಎಷ್ಟು ಒಲಿಸ್ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ನೀವು ಪ್ರಯತ್ನವನ್ನು ಮಾಡಿ. ಸದಾ ನಿಮ್ಮ ಮನದಲ್ಲಿ ಅಯ್ಯಪ್ಪನೇ ಇರಬೇಕು. ಅಯ್ಯಪ್ಪನ ಬಿಟ್ಟು ಯಾವುದೇ ಕೆಟ್ಟ ಯೋಚನೆಗಳು ಬರಬಾರ್ದು. ಸೊ ನೀವು ಮಾಡ್ತಕ್ಕಂಥ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ, ನಿಮಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಹಾಕುವಂಥ ಸಂದರ್ಭದಲ್ಲಿ ನಿಮಗೆ ಯಾರು ಗುರುಸ್ವಾಮಿಗಳಿರ್ತಾರಲ್ವ, ಸೊ ಅವರ ಬಳಿ ಹೋಗಿ ನಾನು ಮಾಲೆ ಹಾಕ್ತಾ ಇದ್ದೀನಿ ಅಂತೇಳಿ ಏನು ನಿಯಮಗಳಿದ್ದಾವೆ ಆ ಒಂದು ನಿಯಮಗಳನ್ನು ಪಾಲಿಸಿ ಅಂತ ಹೇಳ್ತೀನಿ. ಅಲ್ಲಿ ಜಾತಿ ಭೇದ ಕುಲ ದೊಡ್ಡವರು ಸಣ್ಣವರು ಅನ್ನೋದು ಏನೂ ಇರೋದಿಲ್ಲ. ನೀವು ಎಷ್ಟೇ ದೊಡ್ಡವರಾದರೂ ಸ್ವಾಮಿಯನ್ನ ಹೆಸರಿನಿಂದ ಕರೆಸ್ಕೊತೀರಾ. ನೀವು ಎಷ್ಟೇ ದೊಡ್ಡವರಾದರೂ ನಿಮಗಿಂತ ಚಿಕ್ಕ ವಯಸ್ಸಿನವ್ರು ಗುರುಸ್ವಾಮಿಗಳಾಗಿದ್ದರೆ ನೀವು ಅವರಿಗೆ ಕಾಲಿಗೆ ಬೀಳಲೇಬೇಕಾಗುತ್ತೆ. ಸೊ ಇಲ್ಲಿ ನಾನು ದೊಡ್ಡವನು ಸಣ್ಣವನು ಅನ್ನೋದು ಇರೋದಿಲ್ಲ, ಯಾವುದೇ ಭೇದ ಭಾವ ಕುಲ ಮತ ಇದು ಯಾವುದನ್ನು ಇರೋದಿಲ್ಲ. ಸೊ ಆ ರೀತಿಯಾಗಿ ನೀವು ಒಂದು ವ್ರತವನ್ನು ಆಚರಣೆಯನ್ನು ಮಾಡಿ, ಖಂಡಿತ ಅಯ್ಯಪ್ಪ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಸೊ ಅಯ್ಯಪ್ಪನ ಬಗ್ಗೆ ನಿಮಗೆ ಇನ್ನಷ್ಟು ಇನ್ಫಾರ್ಮೇಷನ್ ಬೇಕು, ಅಯ್ಯಪ್ಪನ ಬಗ್ಗೆ ನಾನು ತಿಳ್ಕೊಬೇಕು ಅಂತೇಳಿದರೆ ನನ್ನ ಒಂದು ಚಾನಲಲ್ಲಿ ಶಬರಿಮಲೆ ಯಾತ್ರೆ ಅಂತ ಹೇಳಿಬಿಟ್ಟು ಒಂದು ಫೋಲ್ಡರ್ ಇದೆ, ನೀವು ಅಲ್ಲಿ ಹೋಗಿ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.